ಗೆಳೆಯರೆ, ಇವತ್ತು ನಾವು ಈ ಫೆವಿಕಾಲ್ ಹಾಗೂ ಈ ಫೆವಿಕ್ವಿಕ್ ಒಂದರಲ್ಲಿ ಮಿಕ್ಸ್ ಮಾಡಿದಾಗ ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಆಗುತ್ತೆ. ಈ ಫೆವಿಕ್ವಿಕ್ ನೀವು ಯಾವುದೇ ವಸ್ತುವಿಗೆ ಬಳಸಿದಾಗ ಇದು ಪಟ್ ಅಂತ ಅಂಟಿಬಿಡುತ್ತೆ. ಏಕೆಂದರೆ ಇದರಲ್ಲಿ ಒಂದು ಸೈನೋಕ್ರಲಾಯ್ಡ್ ಎನ್ನುವ ಒಂದು ಕೆಮಿಕಲ್ ಇರುತ್ತೆ. ಹಾಗೆ ಈ ಫೆವಿಕಾಲ್ ನೀವು ಯಾವುದೇ ನೋಟ್ಬುಕ್ ಅಥವಾ ಯಾವುದೇ ವಸ್ತುವಿಗೆ ಈ ಫೆವಿಕಾಲ್ ಅನ್ನು ಬಳಸ್ತೀರಾ. ಇವತ್ತು ನಾವು ಈ ಫೆವಿಕಾಲ್ ಹಾಗೂ ಈ ಫೆವಿಕ್ವಿಕ್ ಒಂದರೊಂದರಲ್ಲಿ ಮಿಕ್ಸ್ ಮಾಡಿದಾಗ ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಆಗುತ್ತೆ. ಇವೆರಡು ಮಿಕ್ಸ್ ಮಾಡಿದಾಗ ಅದೊಂದು ಕೊನೆಯ ಗಮ್ ಉಳಿಯುತ್ತೆ. ಆ ಗಮನ್ನು ನಾವು ಯಾವುದೇ ವಸ್ತುವಿಗೆ ಹಚ್ಚಿ ನೋಡೋಣ, ಅದು ಗಮ್ ಆಗುತ್ತೋ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾವು ಈ ಫೆವಿಕಾಲ್ ಹಾಗೂ ಈ ಫೆವಿಕ್ವಿಕ್ ಅನ್ನು ಮಿಕ್ಸ್ ಮಾಡಿ ನೋಡೋಣ ಬನ್ನಿ. ಈಗ ನಾನು ಸಿಂಪಲ್ ಆಗಿ ಏನ್ ಮಾಡ್ತೀನಿ ಅಂದ್ರೆ, ನೀವು ಇಲ್ಲಿ ನೋಡ್ತಾ ಇರಬಹುದು, ಇದು ಒಂದು ಕಾರ್ಡ್ಬೋರ್ಡ್ನ ಇದು ಒಂದು ಪೀಸ್ ಇದೆ. ಇದರ ಮೇಲೆ ನಾನು ಸಿಂಪಲ್ ಆಗಿ ಈ ಫೆವಿಕಾಲ್ ಅನ್ನು ಹಾಕ್ತೀನಿ. ನೀವು ಇಲ್ಲಿ ನೋಡ್ತಾ ಇರಬಹುದು, ನಾನು ಹಾಗೆ ಫೆವಿಕಾಲ್ ಅನ್ನು ಇದರಲ್ಲಿ ಹಾಕ್ತೀನಿ.
One shift later.
ಈ ಫೆವಿಕ್ವಿಕ್ ಅನ್ನು ನಾವು ಆ ಫೆವಿಕಾಲ್ ಅಲ್ಲಿ ಮಿಕ್ಸ್ ಮಾಡೋಣ ಬನ್ನಿ. ಈಗ ನಾನು ಈ ಸಿಂಪಲ್ ಆಗಿ ಏನ್ ಮಾಡ್ತೀನಿ ಅಂದ್ರೆ, ನೀವು ಇಲ್ಲಿ ನೋಡ್ತಾ ಇರಬಹುದು, ಈ ಫೆವಿಕ್ವಿಕ್ನಲ್ಲಿ ನಾನು ಫೆವಿಕ್ವಿಕ್ ಮಿಕ್ಸ್ ಮಾಡ್ತೀನಿ. ನೋಡೋಣ, ಒಂದು ಅದ್ಭುತವಾದ ರಿಯಾಕ್ಷನ್ ಆಗುತ್ತೆ. ವಾವ್, ನೀವು ಇಲ್ಲಿ ನೋಡ್ತಾ ಇರಬಹುದು, ಇದು ಕೆನೆ ತರ ಒಂದು ಏನೋ ಪದಾರ್ಥ ಎರಡು ಮಿಕ್ಸ್ ಮಾಡಿದಾಗ ಆಗ್ತಾ ಇದೆ. ಈಗ ನಾನು ಇದರಿಂದ ನಾನು ಮಿಕ್ಸ್ ಮಾಡ್ತೀನಿ, ನೀವು ನೋಡ್ತಾ ಇರಬಹುದು. Wow, amazing. ನೀವು ಇಲ್ಲಿ ನೋಡ್ತಾ ಇರಬಹುದು, ಹಾಗೆ ಎರಡು ನಾನು ಮಿಕ್ಸ್ ಮಾಡಿದಾಗ ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಆಗುತ್ತೆ. ಈಗ ನಾನು ಮಿಕ್ಸ್ ಮಾಡ್ತಾ ಇರ್ತೀನಿ. ಇದಕ್ಕೆ ಸುಮಾರು ಒಂದು 5 ಅಥವಾ 10 ನಿಮಿಷದವರೆಗೆ ನೀವು ನೋಡ್ತಾ ಇರ್ಬೋದು. ಇವೆರಡು ಮಿಕ್ಸ್ ಮಾಡಿ ನಾವು ಯಾವುದೇ ಒಂದು ಪದಾರ್ಥಕ್ಕೆ ಹೆಚ್ಚು ನೋಡೋಣ, ಇದು ವರ್ಕ್ ಆಗುತ್ತೋ ಇಲ್ಲ ಅಂತ ನಾವು ನೋಡೇ ಬಿಡೋಣ ಈ ವಿಡಿಯೋದಲ್ಲಿ. ನಮ್ಮ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ.
A few inches later.
ಈಗ ನಾನು ಸಾಮಾನ್ಯವಾಗಿ ಏನ್ ಮಾಡ್ತೀನಿ ಅಂದ್ರೆ, ಇವೆರಡು ಪದಾರ್ಥಿನೊಳಗೆ ನಾನು ಆ ಗಮ್ಮನ್ನು ಹಚ್ತೀನಿ. ಆ ಗಮ್ ವರ್ಕ್ ಆಗುತ್ತೋ ಇಲ್ಲ ಅಂತ ನಾವು ನೋಡೋಣ ಬನ್ನಿ. ನಾನು ಈಗ ಏನ್ ಮಾಡ್ತೀನಿ ಅಂದ್ರೆ, ನೀವು ಇಲ್ಲಿ ನೋಡ್ತಾ ಇರಬಹುದು, ಅದೇ ಗಮ್ಮನ್ನು ನಾನು ಇದರ ನಡುವೆ ಹೀಗೆ ಹಚ್ತೀನಿ. ಈಗ ಇದರ ನಡುವೆ ನಾನು ಸಿಂಪಲ್ ಆಗಿ ಹಚ್ತೀನಿ. ನೀವು ಇಲ್ಲಿ ನೋಡ್ತಾ ಇರಬಹುದು. ಈಗ ಇಲ್ಲಿ ನಾನು ಸಿಂಪಲ್ ಆಗಿ ಇದಕ್ಕೆ ಅಪ್ಲೈ ಮಾಡಿದಾಗ ನಾನು ಏನ್ ಮಾಡ್ತೀನಿ ಅಂದ್ರೆ, ಸುಮಾರು ಇದಕ್ಕೆ ನಾನು ಈಗ 10 ಅಥವಾ 15 ನಿಮಿಷದವರೆಗೆ ನಾನು ಬಿಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರಬಹುದು, ನಾನು ಹೀಗೆ ಇದಕ್ಕೆ ಹಚ್ಕೊಂಡಿದ್ದೀನಿ. ಈಗ ನಾನು ಸಿಂಪಲ್ ಆಗಿ ಏನ್ ಮಾಡ್ತೀನಿ ಅಂದ್ರೆ, ಇದರ ಮೇಲೆ ಈ ಬಾಕ್ಸ್ ಅನ್ನು ಹಚ್ತೀನಿ. ಈಗ ನಾನು ಪ್ರೆಸ್ ಮಾಡ್ತೀನಿ. ಇದಕ್ಕೆ ನಾವು ಸುಮಾರು ಅಥವಾ 10 ಅಥವಾ 15 ನಿಮಿಷದವರೆಗೆ ನಾವು ಹೀಗೆ ಇಡೋಣ, ನೋಡೋಣ ಈ ಗಮ್ ವರ್ಕ್ ಆಗುತ್ತೋ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ಕೊನೆವರೆಗೆ ನೋಡಿ.
One eternity later.
वाह, क्या सीन है।
ಗೆಳೆಯರೆ, ನೀವು ಇಲ್ಲಿ ನೋಡ್ತಾ ಇರಬಹುದು, ಎರಡು ಪದಾರ್ಥ ನಾನು ಇದರಲ್ಲಿ ಹಚ್ಚಿದಾಗ ಇದು ಯಾವುದು ಕೆಲಸ ಮಾಡ್ತಾ ಇಲ್ಲ. ನಾನು ಅನ್ಕೊಂಡಿದ್ದೆ ಇವೆರಡು ಪದಾರ್ಥ ಮಿಕ್ಸ್ ಮಾಡಿದಾಗ ಒಂದು ಯಾವುದೇ ಗಮ್ ಬರುತ್ತೆ ಅನ್ಕೊಂಡಿದ್ದೆ ನಾನು. ಕ್ಷಮಿಸಿ, ಇವೆರಡು ಮಿಕ್ಸ್ ಮಾಡಿದಾಗ ಯಾವುದೇ ಗಮ್ ಬರೋದಿಲ್ಲ. ನಮ್ಮ ಎಕ್ಸ್ಪೆರಿಮೆಂಟ್ ಫೇಲ್ ಆಗಿದೆ. ನಿಮ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.